ಧ್ವನಿ ಸಂಘಟನೆಯ ಪತ್ರಕರ್ತರ ರಾಜ್ಯ ಸಮ್ಮೇಳನದಲ್ಲಿ ಸನ್ಮಾನ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಪ್ರದೇಶದ ನೆಲಮಂಗಲ ಭಾಗದಲ್ಲಿ ಮುಖ್ಯ ರಸ್ತೆಯಲ್ಲಿರುವ ಎಂವಿಎಂ ಸಭಾಂಗಣದಲ್ಲಿ ನಡೆದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿಯಿಂದ ಎರಡನೇ ವರ್ಷದ ರಾಜ್ಯಮಟ್ಟದ ಪತ್ರಕರ್ತರ ಸಮ್ಮೇಳನ ಭಾನುವಾರ ಬೆಳಗ್ಗೆ ನಿವೃತ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆ ಅವರು ಹಾಗೂ ರಾಜ್ಯ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಜೋಗತಿ ಮಂಜಮ್ಮರವರು ಉದ್ಘಾಟಿಸಿದರು. ನಂತರ ಸಂಜೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಮತ್ತು ಧ್ವನಿ ಸಂಘಟನೆ ಪತ್ರಕರ್ತರು ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರವಿ ಕಾಂಬ್ಳೆ ಮತ್ತು ರಾಮದುರ್ಗ ತಾಲೂಕು ಅಧ್ಯಕ್ಷರು ಎಂಕೆ ಯಾದವಾಡ್, ಕಾರ್ಯಾಧ್ಯಕ್ಷ ರಮೇಶ್ ರಾಯಬಾಗ್, ಉಪಾಧ್ಯಕ್ಷರಾದ ಕೆಎಚ್ ಪನಿಬಂದ್, ಆರ್ಎಚ್ ಕುಕಡಿ, ಖಜಾಂಚಿ ವೀರೇಶ್ ಬಡಿಗೇರ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ದೊಡ್ಮನಿ ಹಾಗೂ ಪದಾಧಿಕಾರಿಗಳ ಸದಸ್ಯರು ನೂರ್ ಅಹಮದ್ ಅಕ್ಕೋಜಿ, ತನ್ವೀರ್ ಸರ್ಮುಲ್ಲಾ, ಮಂಜುನಾಥ್ ಕಲಾದ್ಗಿ, ಮಂಜುನಾಥ್ ರಾಠೋಡ್, ಮಂಜುನಾಥ್ ರಜಪೂತ್, ಇಮ್ರಾನ್ ಪಠಾಣ್, ಆನಂದ್ ದೇವಟಗಿ, ಅಭಿಮನ್ವಳ್ಳಿ, ಕೃಷ್ಣ ಭಟ್ಕುರ್ಕಿ, ಅಂಬರೀಶ್ ಭಟ್ಕುರ್ಕಿ, ಆನಂದ್ ಕೊಳ್ಹಾರ, ದರ್ಶನ್ ಭಟ್ಕುರ್ಕಿ, ಸೊಹೆಲ್ ಬೈರಕ್ದಾರ್, ದಾಮು ಮಾದರ್, ಪ್ರಶಾಂತ್ ಅಂಗಡಿ ಸೇರಿದಂತೆ ಪತ್ರಕರ್ತರಿಗೆ ಗೌರವಿಸಿ ಸನ್ಮಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಎಸ್ಎಸ್ ಪಾಟೀಲ್ ಅವರು ಮುಂತಾದ ರಾಜ್ಯದ ಸದಸ್ಯರುಗಳು ಪ್ರಶಸ್ತಿ ಪ್ರಮಾಣ ಪತ್ರ ನೀಡಿ ಗೌರವಿಸಿದರು.